ಸರ್ ಮಾಮೂಲಿನೇ ಇರುತ್ತೆ ಸರ್ ಇದು.
ಹ್ಮ್.
ಇದು ಇನ್ನೂ White ಆಗುತ್ತೆ ಸರ್ ಇದು. ಬೆಳಗ್ಗೆ ಎದ್ದು ಜನಗಳಿಗೆ ಯಾರಿಗಾರ ಗುಡ್ ಮಾರ್ನಿಂಗ್ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಹೇಳಿ?
ಬೀಜ ನುಂಗ್ಬಿಟ್ಟೆ.
ರಿವರ್ಸ್ ಗುಡ್ ಮಾರ್ನಿಂಗ್ ಹೇಳ್ತಾರಲ್ವ. ನಾವು ಈ ಗಿಡದೊಳಗೆ ಬಂದ್ಬಿಟ್ರೆ ಸಾಕು, ನಾವು ಗುಡ್ ಮಾರ್ನಿಂಗ್ ಹೇಳ್ದಂಗೆ ಕೆಳಗಡೆ ನೀರು ನೋಡಿದ್ರೆ ಅದು ಗುಡ್ ಮಾರ್ನಿಂಗ್ ಅಂದ್ಬಿಟ್ಟು ಅದು ಹಣ್ಣು ಕೊಡುತ್ತೆ. ಇದು ಒಂದು ನೇರಳೆ ಹಣ್ಣು ಸರ್ ಇದು.
ಹಾ.
ನೇರಳೆ ಹಣ್ಣು ಅಂದ್ರೆ ಒಂದು White ನೇರಳೆ ಸರ್ ಇದು. White ನೇರಳೆ ಅಂದ್ರೆ ಸರ್ ಇದು ವರ್ಷ ಎಲ್ಲ ಬಿಡುತ್ತೆ ಸರ್ ಇದು.
ಹ್ಮ್.
ಈಗ ಇದು ಆಲ್ರೆಡಿ ಹಣ್ಣಾಗಿದೆ ಸರ್.
ಟೇಸ್ಟ್ ಮಾಮೂಲಿನೇ ಇರುತ್ತಾ?
ಸರ್ ಮಾಮೂಲಿನೇ ಇರುತ್ತೆ ಸರ್ ಇದು.
ಹ್ಮ್.
ಇದು ಇನ್ನೂ White ಆಗುತ್ತೆ ಸರ್ ಇದು.
ಹಾಂ ಹಾಂ, ಕಾಯ ಇದು?
ಇನ್ನೊಂದು ಸ್ವಲ್ಪ ಇದು ಇನ್ನೊಂದು ಸ್ವಲ್ಪ ಇದೆಲ್ಲ ಬಂದಿದೆ, ಇನ್ನೊಂದು ಸ್ವಲ್ಪ ಹಣ್ಣಾಗ್ಬೇಕು ಸರ್ ಇದು.
ಹ್ಮ್.
ಆಮೇಲೆ ಇದು ವರ್ಷ ಎಲ್ಲ ನಿರಂತರವಾಗಿ ಬಿಡ್ತಾ ಇರುತ್ತೆ ಸರ್ ಇದು.
White ಹ್ಮ್ ಹ್ಮ್.
ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ.
ಹ್ಮ್.
ಆಮೇಲೆ ನೋಡಿ ಇದೆಲ್ಲ ಇದು ಹೂವಿದೆ. ನೆಕ್ಸ್ಟು ಒಂದು ಸ್ವಲ್ಪ ಕಾಯಿ, ಚಿಕ್ಕ ಕಾಯಿ ಇದೆ ನೋಡಿ. ಇದೆಲ್ಲ ಚಿಕ್ಕ ಕಾಯಿ ಇದೆ, ಮೀಡಿಯಮ್ ಕಾಯಿ, ಚಿಕ್ಕ ಕಾಯಿ.
ಹ್ಮ್. ಹ್ಮ್.
ಈಗೆಲ್ಲ ಆಲ್ರೆಡಿ ಇದೆಲ್ಲ ಸ್ವಲ್ಪ ಇನ್ನೂ ದಪ್ಪ ಕಾಯಿ ಬರ್ತಾ ಇದೆ ನೋಡಿ, ಇವೆಲ್ಲ ದಪ್ಪ ಕಾಯಿ.
ಹ್ಮ್.
ಈಗ ನೀವು ತಿಂದ್ರಲ್ಲ ಅದನ್ನು ಸರ್.
ಎತ್ತರ ಬೆಳೆಯುತ್ತಾ ಇದು?
ಇಲ್ಲ ಸರ್, ಇದೊಂದು ಎಂಟು ಫಿಟ್ ಲಾಸ್ಟ್ ಅಂತ ಹೇಳಿದ್ದಾರೆ. ಈಗ ಒಂದು ಮೋಸ್ಟ್ಲಿ ಒಂದು ಆರು ಫಿಟ್ ಇದೆ, ಇನ್ನೊಂದು ಎರಡು ಫೀಟ್ ಬೆಳಿಬೋದು ಅಷ್ಟೇ, ಇನ್ನು ಜಾಸ್ತಿ ಬೆಳೆಯಲ್ಲ ಇದು.
ಹ್ಮ್ ಹ್ಮ್. ಹ್ಮ್.
ಇದೊಂಥರ ಇದ್ರ ಥರ ಬರ್ತದೆ, ಕಡ್ಡಿ ಥರ ಬರ್ತದೆ, ಮರ ಥರ ಆಗಲ್ಲ,
ಹ್ಮ್ ಹ್ಮ್ ಹ್ಮ್.
ಛತ್ರಿ ಆಕಾರ.
ಛತ್ರಿ ಆಕಾರವಾಗಿ ಬರ್ತದೆ ಇದು.
ವರ್ಷ ಪೂರ್ತಿ ಬಿಡುತ್ತೆ.
ವರ್ಷ ಪೂರ್ತಿ ಬರ್ತದೆ
ಮಾರ್ಕೆಟಲ್ಲಿ ಬೇಡಿಕೆ ಇದೆಯಾ ಇದಕ್ಕೆ?
ಸರ್ ಇದು. ಮಾರ್ಕೆಟ್ ನಾವೇನು ಮಾಡೋಕ್ಕೋಗ್ಲಿಲ್ಲ, ಬಟ್ ಏನಪ್ಪ ಅಂದರೆ ನಮ್ಗಂತೂ ತಿಂತೀವಿ, ತುಂಬ ಟೇಸ್ಟ್ ಇದೆ, ತುಂಬ ಆರೋಗ್ಯಕರ ಅಂತಲೇ ಹೇಳ್ತಾರೆ.
ಹ್ಮ್.
ಬಟ್ ಒಳ್ಳೆ ಟೇಸ್ಟ್ ಇದೆ ಸರ್ ತುಂಬ. ಅದ್ರ ವರ್ಷ ಎಲ್ಲ ಬಿಡುತ್ತದೆ ಸರ್ ಇದು.
ನೀವು ಪ್ರವಾಸಕ್ಕೆ ಹೋದಾಗ ತಂದಿರೋದಾ?
ಹಾಂ ಹಾಂ ಇದೊಂದು ಸ್ವಲ್ಪ ಹಣ್ಣಾಗಿದೆ ನೋಡಿ, ಇಷ್ಟೇ White.
ಹ್ಮ್.
ಟೇಸ್ಟ್ ನೋಡಿ ಸರ್ ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ.
ಓಕೆ.
ಚೆನ್ನಾಗಿಲ್ಲ ಸರ್? ಇದು ನೋಡಿ, ಇದು ಇದು ನೋಡಿ ಸರ್, ಎಲ್ಲ ಕಾಯಿ ಥರ.
ಹ್ಮ್. ನೋಡಿದೆ ನೋಡಿದೆ.
ಆಮೇಲೆ ನಮ್ಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ಸರ್, ಬೆಳಗ್ಗೆ ಎದ್ದು ಜನಗಳಿಗೆ ಯಾರಿಗಾರ ಗುಡ್ ಮಾರ್ನಿಂಗ್ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಹೇಳಿ?
ಹ್ಮ್.
ಬೀಜ ನುಂಗ್ಬಿಟ್ಟೆ.
ರಿವರ್ಸ್ ಗುಡ್ ಮಾರ್ನಿಂಗ್ ಹೇಳ್ತಾರಲ್ವ. ನಾವು ಈ ಗಿಡದೊಳಗೆ ಬಂದ್ಬಿಟ್ರೆ ಸಾಕು, ನಾವು ಗುಡ್ ಮಾರ್ನಿಂಗ್ ಹೇಳ್ದಂಗೆ ಕೆಳಗಡೆ ನೀರು ನೋಡಿದ್ರೆ ಅದು ಗುಡ್ ಮಾರ್ನಿಂಗ್ ಅಂದ್ಬಿಟ್ಟು ಅದು ಹಣ್ಣು ಕೊಡುತ್ತೆ. <laughs> ಒಂದು ಗಿಡ ಯಾವ್ದಾರ ಒಂದು ಗಿಡ ತಗೋರೆ ಅದೊಂದು ಚಂದ.
ಇದು ಗಜನಿಂಬೆನಾ ಮಾಮೂಲಿ ನಿಂಬೆನಾ?
ಇದು ಗಜನಿಂಬೆ, ಗಜನಿಂಬೆ ಸರ್ ಇದು ಗಜನಿಂಬೆ.